ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಅಂದರೆ, ಅಂಗವಿಕಲರು ಅಂತ ಹೇಳಿದ್ರೆ ಅವರು ಅವ್ರ ಕೈಲಿ ಏನೂ ಆಗೋದಿಲ್ಲ ಅಂತಕ್ಕಂಥ ಭಾವನೆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಅವ್ರಿಗೊಂದು ಉದ್ಯೋಗವನ್ನು ಕೊಡ್ತಕ್ಕಂಥ, ಉದ್ಯೋಗವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ಸ್ವಯಂ ಉದ್ಯೋಗವನ್ನು ಕಲ್ಪಿಸ್ತಕ್ಕಂಥ ಮಾಡಬೇಕಾದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನು ಕೂಡ ನಾವು ಕೊಡಬೇಕಾಗ್ತದೆ. ಆ ಸಲಕರಣೆಗಳೇನು ಅಂತ ಹೇಳಿದ್ರೆ, ಈಗ ನಾನು ಕೂಡ ಇದನ್ನು ನೋಡಿರಲಿಲ್ಲ. ಇಲ್ಲಿ ಎಷ್ಟು ಸುಲಭವಾಗಿದೆ. ಟೈಲರಿಂಗ್ ಮಿಷನ್ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಮಿಷನ್ ಇರ್ತಿತ್ತು. ಆ ಮಿಷನ್ನನ್ನು ನಾವು ಅದನ್ನು ತುಳಿಬೇಕಾಗಿತ್ತು, ಇನ್ನೊಂದು ಮಾಡಬೇಕಾಗಿತ್ತು. ಇದರಲ್ಲಿ ಎಷ್ಟು ಜನ ಮಾಡೋಕ್ಕೆ ಸಾಧ್ಯ ಆಗ್ತದೆ? ಅಂಗವಿಕಲರಿಗೆ ಭಾಳ ಕಷ್ಟ ಆಗೋದು. ಈಗ ಅದನ್ನು ಬಿಟ್ಟು ಈಗ ಈ ರೀತಿಯಾಗಿರ್ತಕ್ಕಂಥದ್ದು ಒಳ್ಳೆ ಕಂಪ್ನಿದು ಒಂದು ಇವತ್ತು ಟೈಲರಿಂಗ್ ಮಿಷನ್ ಕೊಡ್ತಾ ಇದ್ದೀವಿ. ಇದರಲ್ಲಿ ಹೆಂಗಪ್ಪ ಅಂದರೆ ಯಾವ ಥರ ಬಟ್ಟೆ ಬೇಕಾದರೂ ಹೊಲಿಬೋದು. ಈಗ ಚಿದಾನಂದ ಅವ್ರು ಹೇಳಿದ್ರು, ಈಗ ದಪ್ಪಗಿರ್ತಕ್ಕಂಥ ಏನು ಜೀನ್ಸ್ ಪ್ಯಾಂಟ್ ಇದೆಯಲ್ಲ ಅದನ್ನು ಕೂಡ ಹೊಲಿಯೋದಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಈಗ ಇದ್ರ ಬಗ್ಗೆ ಹೆಚ್ಚು ನಾನು ವಿವರಣೆ ಕೊಡೋಕೆ ಹೋಗೋದಿಲ್ಲ. ಇದರ ಪ್ರಯೋಜನನ ನೀವು ಪಡ್ಕೋಬೇಕು. ಈಗ ಸುಮಾರು 174 ಜನಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು 74 ಜನಕ್ಕೆ ಮಾತ್ರ ಕೊಡ್ತಾ ಇರೋದು, 87 ಜನಕ್ಕೆ. ಇನ್ನು 100 ಜನಕ್ಕೆ, ಇನ್ನೊಂದು 100 ಜನಕ್ಕೆ ಇನ್ನೊಂದು ತಿಂಗಳು ಬಿಟ್ಟು ಇನ್ನೊಂದು 100 ಜನಕ್ಕೆ ಈ ರೀತಿಯಾದಂಥ, ಯಾಕಂದರೆ ಸಾಧಕ ಬಾಧಕ ಏನು, ಪ್ರಯೋಜನ ಏನು ಅಂತಕ್ಕಂಥದ್ದನ್ನು, ಜನಾಭಿಪ್ರಾಯ ಏನು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡು ಮೊದಲು ಕೊಡೋದು ಒಂದು 87 ಜನಕ್ಕೆ, ಆಮೇಲೆ ಒಂದು 100 ಜನಕ್ಕೆ ಕೊಡೋಣ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಇದು ಒಂದು ಮೊದಲನೇ ಹಂತದಲ್ಲಿ ಕೊಡ್ತಾ ಇದ್ದೀವಿ. ಇದಲ್ದಲೇ ಇನ್ನು ಬೇರೆ ಥರ ಏನೇ ಇದ್ರೂ ಕೂಡ ಚಿದಾನಂದ ಅವರೇ, ನಾನು ನನ್ನಲ್ಲಿ ಇರ್ತಕ್ಕಂಥ ಹಣ, ಸರ್ಕಾರದಿಂದ ಬಂದಂಥ ಹಣ ಏನಿದೆಯಲ್ಲ ಅದು ನಾನು ಮೊದಲನೇದಾಗಿ ಇವತ್ತು ಕಾದಿರ್ತಕ್ಕಂಥದ್ದು ಅಂಗವಿಕಲರಿಗೆ. ಅದಕ್ಕೆ ಅಂತ ಹೇಳಿದ್ರೆ ನಮ್ಮ ಇಬ್ಬರು ಮಾಡಿದ್ದೀನಿ, ಅದನ್ನು ಮಾಡ್ತೀವಿ. ಸುಮಾರು 1-1 ಕೋಟಿ ರೂಪಾಯಿನ ಕೊಡ್ತೀವಿ. ಕಟ್ಟಡಗಳನ್ನು ಕಟ್ಟಿ ಒಬ್ಬ ANM ಕೂರಿಸಿ ಅವರಿಗೆ ಎಲ್ಲ ರೀತಿಯಾದಂಥ ಸಲಹೆಗಳನ್ನ ಕೊಡ್ತಕ್ಕಂಥ ಆ ಭಾಗದ ಜನರಿಗೆ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಈಗ ನಾವು ಇವತ್ತು ಪೇಪರ್ನಲ್ಲಿ ನೋಡ್ತಾ ಇದ್ದೀವಿ, ನಮಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ ಚಿಕ್ಕ ವಯಸ್ಸಿನವ್ರಿಗೆ. ಆಟ ಆಡ್ತಿರ್ಬೇಕಾದಾಗ ಅದೇನು ಅವರು ಬಡವರು ಬಲ್ಲಿದ್ರು ಅಂತ ಇಲ್ಲ, ಹಾರ್ಟ್ ಅಟ್ಯಾಕ್ ಆದರೆ ಎಲ್ಲರಿಗೂ ಆಗ್ತಾ ಇದೆ. ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಯಾವ ಕಾರಣಕ್ಕೋಸ್ಕರ ಹಾಸನನ್ನ ಆ ರೀತಿಯಾಗಿ ಬಿಂಬಿಸಿದಾರೆ ಗೊತ್ತಿಲ್ಲ, ಅದು ಎಲ್ಲ ಕಡೆನೂ ನಡೀತಾ ಇರ್ತದೆ. ಕಾರಣ ಏನಪ್ಪ ಅಂದರೆ ಎಲ್ಲೋ ಒಂದು ಕಡೆಗೆ ಆರೋಗ್ಯದ ಕಡೆಗೆ ನಾವು ಗಮನವನ್ನು ಕೊಡಬೇಕು. ನಾವು ಇವತ್ತು ಬದಲಾದಂಥ ಜೀವನದ ಶೈಲಿ, ನಾವು ಮೊದಲೆಲ್ಲನೂ ಕೂಡ ನಾವು ಹೊಲದಲ್ಲಿ ಎಲ್ಲರ ಹೋಗಿ ಸೊಪ್ಪು ಕಿತ್ಕೊಂಡ್ಬರ್ತಿದ್ವಿ, ಮರದಲ್ಲಿ ಏನು ಸಿಗುತ್ತೆ ಅದನ್ನು ಮಾಡ್ತಿದ್ವಿ, ಹುಣಸೆ ಹಣ್ಣು ಸಿಕ್ಕಿದ್ರೆ ಸಾಕು ಅದರಲ್ಲಿ ಸಾರು ಮಾಡ್ತಿದ್ವಿ. ಅದರಲ್ಲೇ ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳೆಲ್ಲದೂ ಕೂಡ ದೊರೀತಾ ಇತ್ತು. ಆದರೆ ಇವತ್ತೇನಾಗಿದೆ ಅಂದರೆ ಎಲ್ಲದೂ ನಾವು ಅಂಗಡಿಗೆ ಹೋಗ್ತಾ ಇದ್ವಿ. ಅಂಗಡಿಗೆ ಹೋಗಿ ಅಂಗಡಿಗಳಲ್ಲಿ ಕೊಂಡ್ಕೊಂಡ್ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಆರ್ಥಿಕವಾಗಿ ಜನ ಮುಂದೆ ಬರೋಕ್ಕೆ ಪ್ರಾರಂಭ ಆದಾಗ, ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಕಾಲ ಇರೋದಿಲ್ಲ. ಆಗೋಗಿ ಅಂಗಡಿಗೆ ಹೋಗಿ ಕೊಂಡ್ಕೊಂಬರೋದು, ಏನು ಬೇಕೋ ಅದನ್ನು ತಿನ್ನೋದು, ಅದನ್ನು ಸಕಾಲಕ್ಕೆ ತಿಂತೀವ, ಅದರಿಂದ ಒಳ್ಳೇದಾ ಕೆಟ್ಟದ ಅಂತಕ್ಕಂಥದ್ದು ನೀವು ಯೋಚನೆ ಮಾಡಲ್ಲ. ಏನು ಪ್ರಚಾರ ಇರುತ್ತೆ, ಪ್ರಚಾರನ ನಂಬಿ ನಾವು ಮಾಡ್ತೀವಿ. ನಾವೆಲ್ಲ ಒಂದು ಕಡೆಗೆ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಬದುಕನ್ನ ನಾವು ಅದನ್ನು ನಿರ್ವಹಣೆ ಮಾಡಿದಾಗ, ಆ ಬದುಕನ್ನ ಜೊತೆಲಿ ಇದ್ದಾಗ ಮಾತ್ರ ನಾವು ಇವರೆಲ್ಲೂ ಕೂಡ ಈ ರೋಗಗಳನ್ನು ಬರೋದಕ್ಕೆ, ಅಂಗವಿಕಲತೆಯನ್ನು ತಡೆಯೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ನಾನು ಹೆಚ್ಚು ಮಾತು ಹೇಳಕ್ ಹೋಗೋದಿಲ್ಲ. ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೋಬೇಕು. ಅಂಗವಿಕಲರಿಗೆ ಯಾವತ್ತೂ ಕೂಡ ನಾವು ಕೈ ಬಿಡುವಂಥ ಕೆಲಸ ಮಾಡೋದಿಲ್ಲ. ನಾನೀಗಾಗಲೇ ಸುಮಾರು 20 ಲಕ್ಷ ರೂಪಾಯಿನ ಇದಕ್ಕೆ ಕೊಟ್ಟಿದ್ದೇನೆ. ಈಗ ನೋಡೋಣ, ಸಾಂಕೇತಿಕವಾಗಿ ನಿಮ್ಮ ಅಭಿಪ್ರಾಯ ಏನಿರ್ತದೆ. ಎಲ್ಲರೂ ಕೂಡ ಸೂಯಿಂಗ್, ಇದು ಸಿಂಗರ್ ಸೂಯಿಂಗ್ ಮಿಷನ್ ಅಂತ, ಅಂದರೆ ಹೊಲಿಗೆ ಯಂತ್ರ, ಅದು ಒಳ್ಳೇದು ಅಂತೇಳಿ ನಿಮ್ಮ ಅಭಿಪ್ರಾಯ ಬಂದರೆ, ಅದು ಬಂದರೆ ಇನ್ನೂ 100 ಜನಕ್ಕೆ ನಾನು ಇನ್ನೊಂದು ತಿಂಗಳಲ್ಲೇ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಈ ವರ್ಷಕ್ಕೆ ತಿರುಗಿ ಇನ್ನೊಂದು 20 ಲಕ್ಷ ರೂಪಾಯಿನ ಕೊಡ್ತೀನಿ. ನನಗೆ ಮೊದಲು ಹಣ ಕೊಡ್ತೇನೆ, ಅದ್ರ ಬಗ್ಗೆ ಯೋಚನೆ ಇಲ್ಲ. ನಾವು ಚಿದಾನಂದ ಏನು ಯೋಚನೆ ಮಾಡಬೇಕು, ಬರೀ ಹೊಲಿಗೆ ಯಂತ್ರ ಕೊಡೋದಾ ಅಥವಾ ಬೇರೆ ಇನ್ನೇನಾರು ಕೊಡೋದಾ ಅಂತಕ್ಕಂಥದ್ದನ್ನು ಕೂಡ ಅದ್ರ ಬಗ್ಗೆನೂ ಕೂಡ ಯೋಚನೆ ಮಾಡಿ ನೀವು ಹೇಳಿದ ರೀತಿಯಲ್ಲಿ ಅವ್ರಿಗೆ ಯಾವ ರೀತಿ ಸಹಕಾರಿ ಆಗ್ತದೆ ಆ ರೀತಿಯಾಗಿ ಹಣವನ್ನು ಬಳಕೆ ಮಾಡೋದ್ರ ಜೊತೆಗೆ ಆ ದೆಹಲಿ ಮಟ್ಟದ ಒಂದು ಕಾರ್ಯಕ್ರಮವನ್ನು ರೂಪಿಸೋಣ. ಶಿರಾದಲ್ಲಿ ಇಡೀ ದೇಶದಲ್ಲಿ ಎಲ್ಲೂ ನಡೆದೇ ಇರತಕ್ಕಂಥ ಕಾರ್ಯಕ್ರಮ ಆಗಬೇಕು. ಅದಕ್ಕೆ ನೀವು ನಿಮ್ಮ ಸಹಕಾರ ನಮಗೆ ಬೇಕು, ಪ್ರೋತ್ಸಾಹ ಬೇಕು. ನೀವು ನಿಮ್ಮ ವರದಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರೆ ಇನ್ನು ಒಂದು ತಿಂಗಳು 2 ತಿಂಗಳಲ್ಲಿ ಆ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಒಟ್ಟಾರೆ 6,200 ಜನಕ್ಕೂ ಕೂಡ ಒಂದಲ್ಲ ಒಂದು ರೀತಿಯ ಪರಿಹಾರವನ್ನು ಅಂತಂದ್ರೆ ನಾವೀಗಾಗಲೇ ಪೆನ್ಷನ್ ಕೊಡ್ತಾ ಇದ್ದೀವಿ, ಎಲ್ಲರಿಗೂ ಪೆನ್ಷನ್ ಸಿಗ್ತಾ ಇದೆ. ಪೆನ್ಷನ್ ಜೊತೆಗೆ ಈ ರೀತಿಯಾಗಿ ಅವರು ಬದುಕೋದಕ್ಕೆ ಸಹಾಯಕ ಆಗ್ತಕ್ಕಂಥ ಸಲಕರಣೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಾನು ಅದು 21 ಕೊಟ್ಟವಲ್ಲ, ಅದು ಮೊನ್ನೆ ನಾವು ಈ 21 ಬೈಕ್ ಬೇರೆ ಕೊಟ್ವಿ, ಸ್ಕೂಟ್ರುಗಳು. ಈಗ ಎಲ್ಲರೂ ಕೇಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ನಮಗೆ ಸ್ಕೂಟ್ರ್ ಬೇಕು, ಸ್ಕೂಟ್ರ್ ಬೇಕು ಅಂತಾರೆ. ಅಂದರೆ ಸ್ಕೂಟ್ರಿಗೆ ಇಟ್ಕೊಂಡ್ರೆ ಕೆಲವ್ರಿಗೆ ಈಗ ನೋಡಿ ಅಪೂರ್ವ, ಇವಳು ನೋಡಿದ್ರೆ ನನಗೆ ಹೊಟ್ಟೆ ಉರಿದೋಗುತ್ತೆ, ಕಣ್ಣಲ್ಲಿ ನೀರು ಬರ್ತದೆ. ಈ ಮಗು ಆ ಭವಿಷ್ಯವನ್ನು ಅವಳು ITI ಮಾಡಿದಾಳೆ.
ಅವಳಿಗೆ ಅವಳ ಬದುಕಿಗೆ ಅವಳ ಜೀವಮಾನ ಪರ್ಯಂತ ಹಿಂಗೆ ಇರಬೇಕಾಗ್ತದೆ. ಅದು ಸುಧಾರಣೆ ಆಗೋದಿಲ್ಲ. ಅದಕ್ಕೆ ಒಂದ್ಸರಿ ಹುಟ್ಟಿದಾಗ ಬಂದಂಥದ್ದು ಅದು ತಿರುಗಿ ಸುಧಾರಣೆ ಆಗೋದಿಲ್ಲ. ಆ ಕೊನೆವರೆಗೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡಬೇಕಾದಾಗ ಅವ್ರಿಗೆ ಅವ್ರ ಸಹಾಯಕ್ಕೆ ನಾವೆಲ್ಲರೂ ಕೂಡ ಹೋಗ್ಬೇಕಾಗ್ತದೆ. ಸಮಾಜದ ತಂದೆ ತಾಯಿಗಳೂ ಸಹಾಯ ಮಾಡಬೇಕು, ಸಮಾಜನೂ ಮಾಡಬೇಕು. ಸರ್ಕಾರ ಮಾತ್ರ ಬದ್ಧವಾಗಿರ್ತದೆ. ಸರ್ಕಾರ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೀರಿ. ಮತ್ತು ಈ ರೀತಿಯಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸವನ್ನು ನಾನು ಪ್ರಯತ್ನ ಮಾಡಿ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಇವತ್ತು ಅಂಗವಿಕಲರು ಯಾರು ಕೂಡ ನೀವು ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ. ನನ್ನ ಫೋನ್ ನಂಬರ್ ಇಟ್ಕೊಳ್ಳಿ. ನೀವೇನಾರ ಇದ್ದರೆ ನನಗೆ ಫೋನ್ ಮಾಡಿ. ಎಲ್ಲದೂ ಕಮ್ಮಣ್ಣನ ತಕ್ಕ ಹೋಗ್ಬೇಕು, ಚಿತ್ತಯ್ಯನ ತಕ್ಕ ಹೋಗ್ಬೇಕು ಅಂತ ಏನಿಲ್ಲ. ಯಾರೇ ಆದರೂ ಕೂಡ ನನಗೆ ನೇರವಾಗಿ ಫೋನ್ ಮಾಡಿ ನಿಮ್ಮ ಸಮಸ್ಯೆಗಳು ಏನಿದ್ರು ಕೂಡ ಹೇಳೋ ಅಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ನೀವು ಎಲ್ಲರೂ ಕೂಡ ನೀವು ಇವ್ರದ್ದು ಒಂದು ನೆಟ್ವರ್ಕು ಮಾಡಬೇಕು. ಮಾಡಿದ್ದೀರಾ?
ಗ್ರಾಮ ಪಂಚಾಯತಿಗೆ ಒಬ್ರು VRW ಅಂತ ಇದ್ದಾರೆ ಸರ್, ಅವರೆಲ್ಲಾನು.
VRW ಅದನ್ನೆಲ್ಲದು ನನಗೆ ಲಿಂಕ್ ಮಾಡು, ನಾನು ಏನೇ ನಿಮ್ಮ ನೋವುಗಳಿದ್ರೆ ನನಗೆ ನೇರವಾಗಿ ಮಾತಾಡುವಂಥ ಕೆಲಸವನ್ನು ಮಾಡಿ. ನೀವು ಯಾರೋ ಮುಖೇಣನೇ ಬರಬೇಕು ಅಂತಕ್ಕಂಥದ್ದಿಲ್ಲ. ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೀನಿ, ನಿಮ್ಮ ಸಹಕಾರಕ್ಕೆ ಇರ್ತೀನಿ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಬಹಳ ಸಂತೋಷ ಆಗಿದೆ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಮಾಡೋದಕ್ಕೆ ನನಗೆ ಐಡಿಯಾ ಕೊಟ್ಟಿರೋದು ಆ ಕಿರಣ್ ಅಂತ ಇದ್ದಾನೆ ನಮ್ಮ ಹುಡುಗಪ್ಪ.
ಹ್ಞೂ ಸರ್, ಅವರೇ ಸರ್, ಅವರೇ ಸರ್, ಐಡಿಯಾ ಕೊಟ್ಟಿದ್ದು.
ಅವನೇ ಅಲ್ಲಿದ್ದಾನೆ, ಅವನಿಗೆ ಮುಂದಕ್ಕೆ ಬರೋಲ್ಲ, ಅವನು ಎಲ್ಲ ಸ್ವಲ್ಪ ಹಿಂದೆ ಇರ್ತಾನೆ ಯಾವಾಗಲೂ.
ಕಿರಣ್ ಗೌಡ್ರೆ ಸರ್ ಅವರೇ.
ಇದಕ್ಕೆಲ್ಲ ಯಾವ್ಯಾವ ರೀತಿಯ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವನ ಕಿರಣ್ ಬಾರಪ್ಪ ನೀನು
ಕರೆದೆ ಸರ್, ಬರಲಿಲ್ಲ ಅವ್ರು ಕರೆದ್ರು.
ಐಡಿಯಾ ಕೊಡ್ತಿರ್ತಾನೆ, ಏನು ಮಾಡಬೇಕು ಏನು ಅಂತೇಳಿ. ಅಂದರೆ ನನಗೂ ಕೂಡ ಸಲಹೆ ಕೊಡ್ತಕ್ಕಂಥವ್ರು ಯುವಕರು, ಇದೆಲ್ಲರೂ ಕೂಡ ಸಲಹೆಗಳನ್ನ ಪಡೆದು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿರ್ತೀನಿ. ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡೋಣ. ಮತ್ತು ಯಾವತ್ತೂ ಕೂಡ ನಿಮ್ಮ ಆತ್ಮವಿಶ್ವಾಸ ಅಪೂರ್ವ, ನೀನು ಏನೇ ಬಂದು ನೀನು ಕೆಲಸ ಬೇಕಾ, ನಿನಗೆ ಕೆಲಸ ಕೊಡಿಸ್ತೀನಿ, ಏನು ಬೇಕಾದ್ರೂ ಕೊಡಿಸ್ತೀನಿ, ನೀನು ಧೈರ್ಯವಾಗಿ ಇರಬೇಕು. ಅದೇ ರೀತಿಯಾಗಿ ಅಪೂರ್ವ ಒಬ್ಬಳಿಗೆ ಹೇಳ್ತೀನಿ ಅಂತಲ್ಲ, ನಿಮ್ಮೆಲ್ಲರಿಗೂ ಕೂಡ ಹೇಳ್ತಕ್ಕಂಥದ್ದು. 6200 ಜನರಿಗೂ ಕೂಡ ಇವತ್ತು ನಿಮ್ಗೆ ಅದೇ ಧೈರ್ಯ ಕೊಡ್ತಾ ಇದ್ದೀನಿ. ನಾನು ಒಂದು, ನನಗೆ ಅಂಗವಿಕಲತೆ ಯಾಕೆ ಸಿರಾದಲ್ಲಿ ಜಾಸ್ತಿ ಅಂತ ಇದ್ರ ಬಗ್ಗೆ ನಾನು ಸಾಕಷ್ಟು ಸಂಶೋಧನೆಯನ್ನು ಮಾಡಿದ್ದೇನೆ, ನಾನು ವಿಚಾರವನ್ನು ತಿಳಿಯುವಂಥ ಕೆಲಸವನ್ನು ಮಾಡಿದ್ದೇನೆ. ಇದು ಅಂಗವಿಕಲತೆ ಆಗೋದಕ್ಕೆ ನಮ್ಮಲ್ಲಿ ತೊಂದರೆ ಇರ್ತಕ್ಕಂಥದ್ದು ಅಂದರೆ ಭಾಳ ಮುಖ್ಯವಾಗಿ ಅಂತಂದರೆ ಕುಡಿಯೋ ನೀರು. ಕುಡಿಯೋ ನೀರು ಯೋಗ್ಯವಾಗಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನೀವು ಬಾವಿ ನೀರನ್ನು ನೀವು ಕುಡಿಯೋಕ್ಕೆ ಹೋದಾಗ ಅದರಲ್ಲಿರ್ತಕ್ಕಂಥ ಗಡಸುತನ ಮತ್ತು ರಾಸಾಯನಿಕ ವಸ್ತುಗಳು ಇರ್ತವೆ. ಹಾಗಾಗಿ ನೈಟ್ರೇಟ್ ಅಂತಾರೆ, ಅದನ್ನು ಫ್ಲೋರೈಡ್ ಅಂತ ಹೇಳ್ತಾರೆ. ಇದೆಲ್ಲದೂ ಕುಡಿದಾಗ ಈ ರೀತಿಯಾಗಿ ತಾಯಿ ಗರ್ಭಿಣಿಗೆ ಆಗಿದ್ದಂಥ ಸಂದರ್ಭದಲ್ಲಿ ಈ ಥರ ಆದಂಥ ವಿಕಲತೆ ಬರೋದಕ್ಕೆ ಸಾಧ್ಯತೆ ಇರ್ತದೆ. ಸೊ ಆ ಕಾರಣಕ್ಕೋಸ್ಕರ ಶುದ್ಧ ಕುಡಿಯೋ ನೀರನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನೀಗ ಅಬ್ದುಲ್ಲಾ ಅವ್ರ ವಾರ್ಡ್ನಲ್ಲಿ ಹೋಗಿ ಒಂದು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಒಂದು 10 ಲಕ್ಷ ರೂಪಾಯಿನಲ್ಲಿ ಅದನ್ನು ಉದ್ಘಾಟನೆ ಮಾಡಿ ಬಂದೆ. ನಾನೀಗ ನಮ್ಮ ಸಿರಾದಲ್ಲಿ ಏನು ಮಾಡಿದ್ದೀವಿ, ಇಡೀ ಸಿರಾದಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳಿಗೂ ಕೂಡ ಸುಮಾರು ಒಂದು 20-25 ಸಾವಿರ ಮನೆಗಳಿದೆ. ಎಲ್ಲ ಮನೆಗಳಿಗೂ ಕೂಡ ನೇರವಾಗಿ ಹೇಮಾವತಿ ನೀರನ್ನು ಅದನ್ನು ಮನೆ ಮನೆಗೂ ತಲುಪಿಸ್ತಕ್ಕಂಥ ರೀತಿಯಲ್ಲಿ 85 ಕೋಟಿ ರೂಪಾಯಿನ ಮಂಜೂರಾತಿಯಾಗಿದೆ. ಅದು ಕೆಲಸನೂ ಕೂಡ ಪ್ರಾರಂಭ ಆಗಿದೆ ಈಗ. ಅಂದರೆ ಪ್ರತಿಯೊಬ್ಬರ ಮನೆಗೂ ಕೂಡ ನಲ್ಲಿ ನೀರು ಬರ್ತಕ್ಕಂಥದ್ದು. ಅದು ಹೇಮಾವತಿ ನೀರು ಶುದ್ಧವಾದಂಥ ನೀರು. ಆ ಶುದ್ಧವಾದಂಥ ನೀರನ್ನು ಜೊತೆಗೆ ನಾವು ಶೋಧಿಸಿ ಆ ನೀರನ್ನು ಕೊಟ್ಟಾಗ ನಿಮಗೆ ಒಳ್ಳೆ ನೀರು ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಕೇವಲ ಬರೀ ಸಿರಾಪಟ್ಟಣದಲ್ಲೇ ಅಲ್ಲ, ಇಡೀ ತಾಲೂಕಿಗೂ ಕೂಡ ಕೊಡಬೇಕು, ನನ್ನ ಕ್ಷೇತ್ರದ ಆದ್ಯಂತ ಎಲ್ಲ ಕಡೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಎತ್ತಿನೊಳೆ ಯೋಜನೆಯನ್ನು ಕೂಡ ನಾನು ರೂಪಿಸಿದ್ದೇನೆ. ಇವತ್ತು ಅದ್ರ ಬಗ್ಗೆ ನಾನು ದೆಹಲಿನಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೇನೆ. ಬಹುಶಃ ಅದಕ್ಕೆ ಎಷ್ಟು ಕೋಟಿ ಖರ್ಚಾಗ್ತದೋ ಗೊತ್ತಿಲ್ಲ. ಪ್ರತಿಯೊಬ್ಬರು ಮನೆಗೂ ಕೂಡ ಈ ರೀತಿಯಾದಂಥ ಶೋಧಿಸಿದಂಥ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಆದಷ್ಟು ಬೇಗ ಮಾಡೋನಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಕೇವಲ ನನ್ನ ಸಿರಾಗ ಒಂದೇ ಅಲ್ಲ, ಸಿರಾ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿನಲ್ಲಿರ್ತಕ್ಕಂಥ ಜನಗಳ ಸಮಸ್ಯೆನೂ ಕೂಡ ನಾನು ಅರ್ತು ಅದಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಖರ್ಚಾಗ್ತದೆ ಅಂತ ಹೇಳಿದ್ರೆ ಅಂದಾಜು ಪಟ್ಟಿ ಪ್ರಕಾರ ಅದಕ್ಕೆ ಸುಮಾರು ಒಂದು 500 ಕೋಟಿ ರೂಪಾಯಿ ಬೇಕಾಗ್ತದೆ ಅಂತೇಳಿ. 500 ಕೋಟಿ ರೂಪಾಯಿ ಆದರೂ ಕೂಡ ನನಗೇನೋ ದೊಡ್ಡದಾಗೋದಿಲ್ಲ, ಅಷ್ಟನ್ನೂ ತಂದು ಇವತ್ತು ನಿಮಗೆ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ನನ್ನ ಸಂಕಲ್ಪ ಇದೆ. ಬಹುಶಃ ನಿಮ್ಮೆಲ್ಲರ ಆಶೀರ್ವಾದನೂ ಇರುತ್ತೆ, ದೇವರ ಆಶೀರ್ವಾದ ಇರ್ತದೆ, ಸರ್ಕಾರಗಳ ಸಹಕಾರನೂ ಕೂಡ ಇದ್ದಾಗ ಅದು ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಯಾಕೆ ಇಷ್ಟೆಲ್ಲ ಮಾತು ಹೇಳ್ತೀನಿ ಅಂದರೆ, ನೀವು ಅಂಗವಿಕಲತೆ ಆಯಿತು ಅಂತ ಕ್ಷಣಕ್ಕೆ ನೀವು ನಮಗೆ ಯಾರೂ ಇಲ್ಲ, ನಮ್ಮ ಆಶ್ರಯಕ್ಕೆ ಯಾರೂ ಬರೋದಿಲ್ಲ ಅಂತಕ್ಕಂಥದ್ದಿಲ್ಲ. ಎಂಥ ಸಂದರ್ಭದಲ್ಲೂ ಕೂಡ ನಾನು ನಿಮ್ಮ ಜೊತೆಗಿರ್ತೀನಿ, ಸರ್ಕಾರ ನಿಮ್ಮ ಜೊತೆಗಿರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವೆಲ್ಲರೂ ಕೂಡ ಈಗ ನೀವು ಅಂಗವಿಕಲರು, ನೀವು ಬಟ್ಟೆಗಳನ್ನ ಇದನ್ನು ಇವತ್ತು ಸೂಯಿಂಗ್ ಮಿಷನ್ ಕೊಡ್ತಾ ಇದ್ದೀವಿ. ನೀವು ಬಟ್ಟೆಗಳನ್ನ ಹೊಲಿಬೇಕಾದಾಗ ಈಗ ನಾನು ಒಂದು ಏನು ಲಿಂಕ್ ಮಾಡ್ಬೋದು ಅಂತಂದರೆ, ಮಕ್ಕಳಿಗೆ ನಾವು ಬಟ್ಟೆ ಕೊಡ್ತೀವಿ, ಅದೇ ಬಟ್ಟೆನ ಇವರಿಗೆ ಕೊಟ್ಟು ಹೊಲಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಆ ರೀತಿಯಾಗಿ ಮಾಡಿದ್ರೆ ಅವ್ರಿಗೆ ಒಂದು ಉದ್ಯೋಗ ಕಾಯಂ ಆಗಿರ್ತಕ್ಕಂಥ ಉದ್ಯೋಗ ಸಿಗ್ತದೆ. ಆ ರೀತಿಯಾಗಿ ಮಾಡುವಂಥ ಕೆಲಸದ ಬಗ್ಗೆ ನೀವು ಹರೀಶ್ ನೀವು ಯೋಚನೆ ಮಾಡಿ, ನಾಗರಾಜ್ ನೀನು ಯೋಚನೆ ಮಾಡಿ. ನಾಗರಾಜ್ ಅಂದ್ರೆ ಇಬ್ಬರಿದ್ದೀವಿ ಈಗ ಭಾಳ, ನೀವು ಬರೀ ಪ್ರಧಾನರು, ಈಗ ಭಾಳ ಪ್ರಾಧಾನ್ಯವಾಗಿರೋರು ಅಂದರೆ ಇವರು ನೌಕರರ ಸಂಘದ ಅಧ್ಯಕ್ಷ ಬೇರೆ. ಸೊ ಹಾಗಾಗಿ ಹೌದಾ? ಎಲ್ಲರೂ ಕೂಡ ಸೇರಿ ಅವರ ನೆರವಿಗೆ ಬರೋಣ, ಆ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮಲ್ಲೆಲ್ಲರ ಮುಖದಲ್ಲಿ ಒಂದು ಸಂತೋಷವನ್ನು ಕಾಣುವಂಥ ದಿನ ಮಾಡೋಣ. 6200 ಜನರು ಕೂಡ ಕರೆದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಥರ ಸಲಕರಣೆಗಳು ಎಷ್ಟೇ ದುಡ್ಡು ಖರ್ಚಾದರೂ ಚಿಂತಿಲ್ಲ, ಅದು ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ, ನೀವು ಧೈರ್ಯದಿಂದ ಇರಿ, ನಿಮ್ಮ ಜೊತೆಗೆ ನಾನಿದ್ದೀನಿ, ಸರ್ಕಾರ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಅಧಿಕಾರಿ ಎಲ್ಲರೂ ಕೂಡ, ಅಧಿಕಾರಿಗಳೆಲ್ಲರೂ ಕೂಡ ಇದ್ದಾರೆ. ನಿಮ್ಮ ಹಳ್ಳಿ ಮಟ್ಟದಲ್ಲಿ VRWS ಇದ್ದಾರೆ, ಎಲ್ಲರೂ ಕೂಡ ಇಡೀ ವ್ಯವಸ್ಥೆನೇ ನಿಮ್ಮ ಜೊತೆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಏನು ವಿಕಲಚೇತನರು ಯಾರೂ ಸಹ ಧೃತಿಗೆಡಬೇಡಿ, ನಾವಿದ್ದೇವೆ. ಮತ್ತು ಸಾಹೇಬ್ರು ಯಾವಾಗಲೂ ಸಹ.